ಯಾಹೂವಿಗೆ ಸ್ತೋತ್ರ. ಯೆಹೋವನು ಒಳ್ಳೆಯವನು, ಆತನ ನಾಮವನ್ನು ಕೊಂಡಾಡಿರಿ, ಅದು ಮನೋಹರವಾಗಿದೆ. ಮಂಗಳವಾರ ಇಪ್ಪತ್ತೆರಡನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯದ ಹದಿನೆಂಟನೇ ವಚನ. ಅದನ್ನು ಕೇಳಿದವರೆಲ್ಲರೂ ತಮಗೆ ಕುರುಬರು ಹೇಳಿದ ಮಾತುಗಳಿಗೆ ಆಶ್ಚರ್ಯಪಟ್ಟರು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ನಾವು ದೇವರ ಮನುಷ್ಯರು ತಮ್ಮ ಸಾಕ್ಷಿಗಳನ್ನು ವರ್ಣಿಸುವಾಗ ಖಂಡಿತವಾಗಿಯೂ ಆಶ್ಚರ್ಯಪಡುವಂಥವರಾಗುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ಅಮೋಘವಾದಂಥ ಅತಿ ಆಶ್ಚರ್ಯಕರವಾದಂಥ ಕಾರ್ಯಗಳು. ಕುರುಬರು ತಮಗೆ ದೇವದೂತರು ಹೇಳಿದಂಥ ಮಾತನ್ನು ಕೇಳಿ ತಕ್ಷಣವೇ ಬೆತ್ಲೆಹೇಮಿಗೆ ಹೊರಟರು. ಬೆತ್ಲೆಹೇಮಿಗೆ ಬಂದಂಥ ಕುರುಬರು ಯೇಸು ಕ್ರಿಸ್ತನನ್ನು, ಮರಿಯಳನ್ನು, ಯೋಸೇಫನನ್ನು ಕಂಡು ಬಹಳ ಆಶ್ಚರ್ಯಪಡುವುದಲ್ಲದೆ ಬಹಳವಾಗಿ ಸಂತೋಷಪಟ್ಟರು. ಇವರು ಸಂತೋಷ ಪಡುವುದು ಮಾತ್ರವಲ್ಲದೆ ತಾವು ಅನುಭವಿಸಿದಂಥ, ತಮಗೆ ಹೇಳಲ್ಪಟ್ಟಂಥ ರೀತಿ, ಹೇಳಿದಂಥ ವಿಚಾರ ಎಲ್ಲವುಗಳನ್ನು ಅಲ್ಲಿರುವಂಥವರಿಗೆ ಹಂಚಿಕೊಂಡಾಗ ಎಲ್ಲರೂ ಇದನ್ನು ಕೇಳಿ ಆಶ್ಚರ್ಯಪಟ್ಟರು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ದೇವರ ಕಾರ್ಯಗಳು, ದೇವರ ಅದ್ಭುತಗಳು, ದೇವರ ಅಮೋಘವಾದಂಥ ವಿಶೇಷವಾದಂಥ ನೆನೆಸಲಾರದಂಥ ಕಾರ್ಯಗಳನ್ನು ಅನುಭವಿಸುವಾಗ ಅದು ಎಷ್ಟು ಶ್ರೇಷ್ಠವಾದುದೆಂಬುದಾಗಿ ತಿಳಿದುಕೊಳ್ಳುತ್ತೇವೆ. ಅನುಭವಿಸದವರು ಸಾಕ್ಷಿ ಹೇಳುವಾಗ ಇನ್ನೂ ಆಶ್ಚರ್ಯಪಡುತ್ತೇವೆ. ಯಾಕಂದರೆ ದೇವರು ಇಂಥ ಅದ್ಭುತಗಳನ್ನು ಮಾಡುವಂಥವನು ಎಂಬುದಾಗಿ ತಿಳಿದುಕೊಳ್ಳುವುದು ಮಾತ್ರವಲ್ಲದೆ, ದೇವರು ಇಂಥ ಅದ್ಭುತಗಳನ್ನು ಮಾಡುವಂಥದ್ದು ತನ್ನ ಜನರನ್ನು ಪುನಃಸ್ಥಾಪಿಸುವುದಕ್ಕೂ, ತನ್ನ ಜನರೊಂದಿಗೆ ತಿರುಗಿ ಸಂಬಂಧವನ್ನು ಪುನಃಸ್ಥಾಪಿಸಿಕೊಳ್ಳುವುದಕ್ಕೂ, ತನ್ನ ಜನರಿಗೆ ತನ್ನ ಪ್ರೀತಿಯನ್ನು ಹಂಚಿಕೊಳ್ಳುವುದಕ್ಕೂ ಈ ರೀತಿಯಾದಂಥ ಅದ್ಭುತಗಳನ್ನು ದೇವರು ಮಾಡುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲಿ ಹಲವಾರು ರೀತಿಯಾದಂಥ ದೇವರ ಕಾರ್ಯಗಳನ್ನು ಅನುಭವಿಸಿದ್ದೇವೆ. ಅದನ್ನು ನಾವು ಸಾಕ್ಷಿಯಾಗಿ ಹೇಳುವಾಗ ಕೇಳುವಂಥವರು ಕೂಡ ದೇವರ ಅದ್ಭುತಗಳನ್ನು ಅನುಭವಿಸುತ್ತಾ ಆಶ್ಚರ್ಯಪಡುತ್ತಾ, ಇಷ್ಟೆಲ್ಲ ದೇವರು ನಮಗೋಸ್ಕರವಾಗಿ, ನಮ್ಮ ಮೇಲಿನ ಪ್ರೀತಿಗೋಸ್ಕರವಾಗಿ ನಮ್ಮನ್ನು ತಿರುಗಿ ತನ್ನ ಸಂಬಂಧದಲ್ಲಿ ಪುನಃಸ್ಥಾಪಿಸಿಕೊಳ್ಳುವುದಕ್ಕೋಸ್ಕರವಾಗಿ ಇಷ್ಟೆಲ್ಲ ಮಾಡುತ್ತಾನೆ ಎಂಬಂಥ ಆ ವಿಶೇಷವಾದಂಥ ಜ್ಞಾನವನ್ನು, ತಿಳುವಳಿಕೆಯನ್ನು ಪಡ್ಕೊಳ್ಳುವಾಗ ಖಂಡಿತವಾಗಿಯೂ ಆಶ್ಚರ್ಯ ಪಡುವಂಥವರಾಗಿದ್ದೇವೆ. ಕರ್ತನಲ್ಲಿ ಪ್ರಿಯರೇ, ದೇವರು ತನ್ನ ಕಾರ್ಯವನ್ನು ಅದ್ಭುತವಾದಂಥ ರೀತಿಯಲ್ಲಿ ಮಾಡುವುದರ ಮೂಲಕವಾಗಿ ನಮ್ಮೆಲ್ಲರನ್ನೂ ತನ್ನ ಆ ವಿಶೇಷವಾದಂಥ ಪ್ರೀತಿಯಲ್ಲಿ, ಕೃಪೆಯಲ್ಲಿ ಆವರಿಸಿಕೊಳ್ಳುವಂಥವನಾಗಿದ್ದಾನೆ. ಅದಕ್ಕೆ ಪ್ರತಿಯೊಬ್ಬರಾದ ನಾವುಗಳು ದೇವರ ಅದ್ಭುತಗಳನ್ನು ಅನುಭವಿಸುತ್ತಾ ದೇವರಿಗೆ ಸ್ತೋತ್ರ ಹೇಳುತ್ತಾ ದೇವರನ್ನು ವಂದಿಸೋಣ. ದೇವರ ಕೃಪೆ ಪ್ರತಿಯೊಂದೊಂದು ಅದ್ಭುತಗಳಲ್ಲಿ ಕಾಣೋಣ. ದೇವರು ತಾನೇ ನಮ್ಮನ್ನು ತನ್ನ ಸಂಬಂಧದಲ್ಲಿ ಪುನಃಸ್ಥಾಪಿಸಿಕೊಳ್ಳುತ್ತಾ ಅನೇಕರ ಮುಂದೆ ನಮ್ಮನ್ನೇ ಆ ಅದ್ಭುತಗಳಿಗೆ ಸಾಕ್ಷಿಯನ್ನಾಗಿ ನಿಲ್ಲಿಸಲಿ. ಕರ್ತನೆ, ದಯಮಯ ಸ್ವಾಮಿ, ನಿನ್ನ ಕೃಪಾವರಗಳಿಗಾಗಿ ಸ್ತೋತ್ರ. ನಿನ್ನ ಅದ್ಭುತಗಳನ್ನು ಅನುಭವಿಸಿದಂಥ ನಾವು ಅನೇಕರಿಗೆ ಸಾಕ್ಷಿ ಹೇಳುತ್ತಾ ಅವರು ಆಶ್ಚರ್ಯಪಡುವ ರೀತಿಯಲ್ಲಿ ನಮ್ಮನ್ನು ಮುನ್ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.